ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ ಬದ್ಧ ವೈರಿಗಳಾದ ಅಮೆರಿಕ, Russia ಐತಿಹಾಸಿಕ ಸಭೆ ನಡೆಸಿವೆ. ನಿರಂತರ 3 ವರ್ಷಗಳಿಂದ ನಡೀತಾ ಇರೋ Russia Ukraine ಯುದ್ಧಕ್ಕೆ ಕೊನೆ ಹಾಡೋಕೆ ಪ್ರಯತ್ನ ಪಡೋಕೆ ಈ ಮೀಟಿಂಗ್. ಸೌದಿ ದೊರೆಗಳ ಮಧ್ಯಸ್ಥಿಕೆಯಲ್ಲಿ ರಿಯಾದ್ನಲ್ಲಿ ಈ ಹೈ ಲೆವೆಲ್ ಮೀಟಿಂಗ್ ಆಗಿದೆ. ಅಮೆರಿಕ ಕಡೆಯಿಂದ ಖುದ್ದು State Secretary Marco Rubio, National Security Adviser Mike Waltz ಭಾಗಿಯಾದರೆ, Russia ಕಡೆಯಿಂದ ವಿದೇಶಾಂಗ ಸಚಿವ ಸೆರ್ಗಿ ಲವ್ರೋವ್ ಹಾಗೆ ಪುಟಿನ್ರ ಆಪ್ತ ಹಾಗೂ Russia ದ ಚೀಫ್ ಫಾರಿನ್ ಪಾಲಿಸಿ ಅಡ್ವೈಸರ್ ಆಗಿರೋ ಯೂರಿ ಉಷಕೋವ್ ಭಾಗಿಯಾಗಿದ್ದಾರೆ. ಈ ನಡುವೆ ಸೌದಿ ಪರವಾಗಿ ಅಲ್ಲಿನ ವಿದೇಶಾಂಗ ಸಚಿವ ಮತ್ತು ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಮಧ್ಯಸ್ಥಿಕೆ ವಹಿಸಿದ್ದಾರೆ. ಬರೋಬ್ಬರಿ 4 ಗಂಟೆಗಳ ಕಾಲ ಈ ಹೈ ಲೆವೆಲ್ ಮೀಟಿಂಗ್ಸ್ ಆಗಿದೆ. ಈ ವೇಳೆ ಸುದೀರ್ಘ Ukraine ಯುದ್ಧಕ್ಕೆ ಅಂತ್ಯ ಹಾಡೋದಲ್ಲದೆ ಎರಡು ರಾಷ್ಟ್ರಗಳ ರಾಜತಾಂತ್ರಿಕ ಸಂಬಂಧವನ್ನು ಕೂಡ ಸುಧಾರಿಸಿಕೊಳ್ಳಬೇಕು ಅಂತ ಎರಡೂ ಕಡೆಯವರು ಮಾತಾಡ್ಕೊಂಡಿದ್ದಾರೆ. ಇದಕ್ಕಾಗಿ ಒಟ್ಟು 3 ಟಾರ್ಗೆಟ್ಗಳನ್ನು ಹಾಕೊಂಡಿದ್ದಾರೆ. Very very interesting. ಮೊದಲನೇದು, ತತ್ಕ್ಷಣವೇ ಎರಡೂ ರಾಷ್ಟ್ರಗಳ ರಾಜತಾಂತ್ರಿಕ ಕಚೇರಿಗಳಿಗೆ ಸಿಬ್ಬಂದಿಯನ್ನು ನೇಮಕ ಮಾಡಬೇಕು, ರಾಜತಾಂತ್ರಿಕ ಸಂಬಂಧವನ್ನು ಮತ್ತೆ ಸರಿ ಮಾಡ್ಕೋಬೇಕು. ಎರಡನೇದು, Ukraine ಯುದ್ಧವನ್ನು ನಿಲ್ಲಿಸೋ ವಿಚಾರವಾಗಿ ಹೈ ಲೆವೆಲ್ ಟೀಮ್ನ ರಚಿಸಬೇಕು. ಮೂರನೇದು, ಎರಡೂ ರಾಷ್ಟ್ರಗಳು ಆರ್ಥಿಕ ಅವಕಾಶಗಳನ್ನು ಎಕ್ಸ್ಪ್ಲೋರ್ ಮಾಡಬೇಕು, ಆರ್ಥಿಕ ಸಂಬಂಧ, ಹೂಡಿಕೆ, ವ್ಯಾಪಾರ ಶುರು ಮಾಡಬೇಕು. ಹೀಗೆ ಅಮೆರಿಕ Russia ಇತಿಹಾಸದಲ್ಲೇ ಅತ್ಯಂತ ನಿರ್ಣಾಯಕ ಹಂತಕ್ಕೆ ಈ ಸಭೆ ಸಾಕ್ಷಿಯಾಗಿದೆ. ಅಲ್ಲದೆ ಶೀಘ್ರದಲ್ಲಿ ಅಮೆರಿಕ ಅಧ್ಯಕ್ಷ Donald Trump Russia ಅಧ್ಯಕ್ಷ Vladimir Putin ಕೂಡ ಮೀಟ್ ಮಾಡಬಹುದು. ಈ ತಿಂಗಳು ಮುಗಿಯೋದ್ರೊಳಗಡೆ ಈ ಅತಿ ಮುಖ್ಯ ಮೀಟಿಂಗ್ ನಡೆಯಬಹುದು ಅಂತ ಹೇಳಲಾಗ್ತಿದೆ. ಈ ಮೂಲಕ ವಿಶ್ವದ ಎರಡು ಬಲಿಷ್ಠ ಮಿಲಿಟರಿ ಪವರ್, ಸೂಪರ್ ಪವರ್ಸ್ ಮತ್ತೆ ವೈರತ್ವ ಮರೆತು ಒಂಚೂರು ನಾರ್ಮಲ್ ಸಂಬಂಧ ಹೊಂದೋ ರೀತಿ ಕಾಣಿಸ್ತಾ ಇದೆ. ಅಂದಹಾಗೆ 2022ರ ಜನವರಿಯಲ್ಲಿ ಸ್ವಿಟ್ಜರ್ಲೆಂಡ್ನ ಜಿನೇವಾದಲ್ಲಿ Russia ದ ವಿದೇಶಾಂಗ ಸಚಿವ ಸರ್ಗಿ ಲಾವ್ರೋವ್ ಆಗಿನ ಅಮೆರಿಕದ ಸ್ಟೇಟ್ ಸೆಕ್ರೆಟರಿ ಆಂಟನಿ ಬ್ಲಿಂಕನ್ರನ್ನ ಮೀಟ್ ಮಾಡಿದ್ರು. ಅದಾದ 2 ವರ್ಷಗಳ ನಂತರ ಈಗ Russia ಅಮೆರಿಕನ್ ಅಧಿಕಾರಿಗಳು ಹೈ ಲೆವೆಲ್ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಆದರೆ ಈ ಮಾತುಕತೆಯಲ್ಲಿ ಭಾಗಿಯಾಗೋಕೆ Ukraine ಅಥವಾ ಯುರೋಪ್ ದೇಶಗಳ ನಾಯಕರಿಗೆ ಆಹ್ವಾನನೇ ಕೊಟ್ಟಿರಲಿಲ್ಲ. ಹೀಗಾಗಿ Ukraine ಅಧ್ಯಕ್ಷ ಜೆಲೆನ್ಸ್ಕಿ ಕಿಡಿಕಾರಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ ಟ್ರಂಪ್, 3 ವರ್ಷ ಇದ್ರಲ್ಲ, ಏನು ಮಾಡಿದ್ರಿ, ಇನ್ಫ್ಯಾಕ್ಟ್ ನೀವು ಯುದ್ಧ ಶುರು ಮಾಡಲೇಬಾರ್ದಾಗಿತ್ತು ಅಂತ ಹೇಳಿದ್ದಾರೆ.
ಡೀಲ್ ಮಾಡಿಕೊಂಡು ಸುಮ್ಮನೆ ಆಗಬೇಕಾಗಿತ್ತು ಅಂತ ಹೇಳಿದ್ದಾರೆ. ಸೊ ಒಂದು ಹಿಂಟ್ ಸಿಗ್ತಾ ಇದೆ ಮುಂದೇನು ಕಾದಿದೆ Ukraine ಗೆ ಅಂತ. ಮತ್ತೊಂದು ಕಡೆ ಪ್ಯಾರಿಸ್ನಲ್ಲಿ ಟ್ರಂಪ್ ಬಗ್ಗೆ ಚರ್ಚಿಸೋಕೆ ಯುರೋಪಿಯನ್ ರಾಷ್ಟ್ರಗಳ ಕೆಲ ನಾಯಕರು ಮೀಟಿಂಗ್ ಮಾಡಿದ್ದಾರೆ. ಫ್ರಾನ್ಸ್ನ ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ ಆಯೋಜಿಸಿರೋ ಈ ಸಭೆಯಲ್ಲಿ UK, Germany, Poland, Italy, Netherland, Spain, Denmark ನಾಯಕರು ಹಾಜರಿದ್ದರು. ಜೊತೆಗೆ ಯುರೋಪಿಯನ್ ಕಮಿಷನ್ನ ಅಧ್ಯಕ್ಷ ಉರ್ಸುಲಾ ವಾನ್ ಡೆರ್ ಲೇಯನ್ ಮತ್ತು NATO secretary general Mark Rutte ಕೂಡ ಭಾಗಿಯಾಗಿದ್ರು. ಈ ವೇಳೆ ಯುರೋಪಿಯನ್ ಒಕ್ಕೂಟದ ಭದ್ರತೆಗೆ ಮತ್ತು ನ್ಯಾಟೋ ಮೇಲೆ ಟ್ರಂಪ್ ಬೀರ್ತಿರೋ ಪ್ರಭಾವದ ಬಗ್ಗೆ ಇವರೆಲ್ಲ ಚರ್ಚೆ ಮಾಡಿದ್ದಾರೆ. ಇನ್ನು ಇದರ ಬೆನ್ನಲ್ಲೇ Ukraine ನಲ್ಲಿ ಮತ್ತೊಂದು ಹಂತದ ಸಭೆಯನ್ನು ನಡೆಸ್ತೀವಿ ಅಂತ ಎಮ್ಯಾನುಯಲ್ ಮ್ಯಾಕ್ರಾನ್ ಅನೌನ್ಸ್ ಮಾಡಿದ್ದಾರೆ. ಇನ್ನು ಅದಾನಿ ಲಂಚ ಹಗರಣ ಆರೋಪ ಸಂಬಂಧ ತನಿಖೆ ನಡೆಸ್ತಾ ಇರೋ ಅಮೆರಿಕದ Securities and Exchange Commission SEC ಇದೀಗ ಭಾರತದ ಕಾನೂನು ಇಲಾಖೆಯ ಸಹಾಯವನ್ನ ಕೇಳಿದೆ. ಹಗರಣದ ಆರೋಪಿ ಗೌತಮ್ ಅದಾನಿ ಮತ್ತವರ ಸೋದರಳಿಯ ಸಾಗರ್ಗೆ ದೂರು ಸಲ್ಲಿಸೋಕೆ, ಆ ಡಾಕ್ಯುಮೆಂಟ್ಸ್ ತಲುಪಿಸೋಕೆ ಕಾನೂನು ಸಚಿವಾಲಯದ ಹೆಲ್ಪ್ ಅನ್ನು ಕೇಳಲಾಗಿದೆ. ಗೌತಮ್ ಅದಾನಿ ಮತ್ತವರ ಕುಟುಂಬ ಭಾರತದಲ್ಲಿರೋ ಕಾರಣ ಈ ರೀತಿ ರಿಕ್ವೆಸ್ಟ್ ಮಾಡಿದ್ದಾರೆ ಅಂತ SEC New York district ಕೋರ್ಟ್ನಲ್ಲಿ ಹೇಳಿದೆ ಅಂತ ರಿಪೋರ್ಟ್ಸ್ ಬರ್ತಾ ಇವೆ. ಅಂದಹಾಗೆ ಸೋಲಾರ್ ಪ್ರಾಜೆಕ್ಟ್ಗಾಗಿ ಅದಾನಿ 2200 ಕೋಟಿ ರೂಪಾಯಿ ಲಂಚವನ್ನು ಹಂಚಿದ್ರು ಅಂತ ಸೆಕ್ಯೂರಿಟೀಸ್ ಆ್ಯಂಡ್ ಎಕ್ಸ್ಚೇಂಜ್ ಕಮಿಷನ್ ಮತ್ತು ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ ಕಳೆದ ವರ್ಷ ಗಂಭೀರ ಆರೋಪಗಳನ್ನು ಮಾಡಿದರು. ಈ ಮೂಲಕ ಅದಾನಿ ಅಮೆರಿಕನ್ ಹೂಡಿಕೆದಾರರ ದಾರಿ ತಪ್ಪಿಸೋ ಪ್ರಯತ್ನ ಮಾಡಿದ್ರು ಅಂತ ಆರೋಪಿಸಲಾಗಿತ್ತು. ಆದರೆ ಅದಾನಿ ಗ್ರೂಪ್ ಈ ಆರೋಪಗಳನ್ನು ತಳ್ಳಿ ಹಾಕಿದೆ. ಕಾನೂನು ಪ್ರಕಾರ ನಾವು ಹೋರಾಡ್ತೀವಿ ಅಂತ ಹೇಳಿದೆ. ನಂತರ ಭಾರತದ ವಿದೇಶಾಂಗ ಸಚಿವಾಲಯ ಈ ಹಗರಣದ ಕಾನೂನು ಪ್ರಕ್ರಿಯೆಯಲ್ಲಿ ಭಾರತ ಸರ್ಕಾರದ ಯಾವುದೇ ಪಾತ್ರ ಇಲ್ಲ, ಇದು ಪ್ರೈವೇಟ್ ಕಂಪನಿ, ವ್ಯಕ್ತಿಗಳು ಮತ್ತು ಅಮೆರಿಕ ಸರ್ಕಾರದ ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ ನಡುವಿನ ವಿಚಾರ, ಇದು ಅವ್ರ ಮ್ಯಾಟರ್ ಅಂತ ಹೇಳಿತ್ತು. ಇದೆಲ್ಲದರ ಬೆನ್ನಲ್ಲೇ ಅಮೆರಿಕದ ಫೆಡರಲ್ ಕಾನೂನಾಗಿತ್ತಲ್ಲ Foreign Corrupt Practices Act FCPA, ಅದನ್ನು ರದ್ದುಗೊಳಿಸಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಎಕ್ಸಿಕ್ಯೂಟಿವ್ ಆರ್ಡರ್ಗೆ ಸೈನ್ ಹಾಕಿದ್ರು. ಆ ಕಾನೂನು ಕ್ಯಾನ್ಸಲ್ ಆಗಿತ್ತು. ಇದೇ ಆಕ್ಟ್ ಅಡಿಯಲ್ಲಿ ಗೌತಮ್ ಅದಾನಿ ವಿರುದ್ಧ ಅಮೆರಿಕ ಈ ಆರೋಪವನ್ನು ಮಾಡಿತ್ತು. ಸೊ ಇದನ್ನ ರದ್ದು ಮಾಡಿರೋದ್ರಿಂದ ಅದಾನಿಗೆ ಬಿಗ್ ರಿಲೀಫ್ ಸಿಗಬಹುದು ಅನ್ನೋ ವಿಶ್ಲೇಷಣೆಗಳನ್ನ ಮಾಡಲಾಗಿತ್ತು. ಆದ್ರೀಗ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದುವರಿಯೋಕೆ SEC Bharat ಸರ್ಕಾರದ ಮೊರೆ ಹೋಗಿದೆ. ಪಕ್ಕದ Pakistan ಕ್ಕೆ Kashmir ರೋಗ ಸದ್ಯಕ್ಕೆ ಬಿಡೋ ರೀತಿ ಕಾಣಿಸ್ತಾ ಇಲ್ಲ. ಈ ವಿಚಾರವಾಗಿ ಪಾಕ್ ಮತ್ತೆ ಭಾರತವನ್ನ ಕೆಣಕೋ ಪ್ರಯತ್ನ ಮಾಡಿದೆ. ಇದೀಗ Kashmir ಕ್ಕೆ ಸಂಬಂಧಪಟ್ಟಂತೆ ಪಾಕ್ ಸಂಸತ್ನಲ್ಲಿ ರೆಸಲ್ಯೂಷನ್ ಅನ್ನ ಪಾಸ್ ಮಾಡಲಾಗಿದೆ. ವಿಶ್ವಸಂಸ್ಥೆಯ ರೆಸಲ್ಯೂಷನ್ ಅನ್ನ ಇಂಪ್ಲಿಮೆಂಟ್ ಮಾಡಿ Kashmir ಜನರಿಗೆ ಹಕ್ಕನ್ನ ಕೊಡಿ, ಜನಾಭಿಪ್ರಾಯ ಸಂಗ್ರಹಿಸಿ, ಅದ್ರ ಪ್ರಕಾರ ಆಮೇಲೆ ಮುಂದಿನ ಡಿಸಿಷನ್ ಮಾಡೋಣ ಅಂತ ಭಾರತವನ್ನು ಒತ್ತಾಯಿಸೋ ರೆಸಲ್ಯೂಷನ್ ಅನ್ನ ಪಾಸ್ ಮಾಡಲಾಗಿದೆ. ಕಾಶ್ಮೀರಿ ವ್ಯವಹಾರಗಳ ಸಚಿವ ಅಮೀರ್ ಮುಖಂ ಪಾಕ್ ಸಂಸತ್ನಲ್ಲಿ ಈ ರೆಸಲ್ಯೂಷನ್ ಅನ್ನ ಪಾಸ್ ಮಾಡಿದ್ದಾರೆ. ಅಲ್ಲದೆ ಪಾಕ್ ಆಕ್ರಮಿತ Kashmir ಹಾಗೂ ಗಿಲ್ಗಿಟ್ ಬಾಲ್ಟಿಸ್ತಾನ್ ಬಗ್ಗೆ ಭಾರತೀಯ ಸೇನೆ ಹಾಗೂ ಭಾರತದ ನಾಗರಿಕರು ಕೊಡುವ ಹೇಳಿಕೆಗಳನ್ನು ಕೂಡ Pakistan ಖಂಡಿಸುತ್ತೆ ಅಂತ ಹೇಳಿದ್ದಾರೆ. ಭಾರತ ಇದನ್ನು ಖಂಡಿಸಿದೆ. ಈಗ ಭಯೋತ್ಪಾದನೆಯ ಕೇಂದ್ರ ತಾಣ. ತಾನು ಭಯೋತ್ಪಾದನೆ ವಿರುದ್ಧ ಇದ್ದೀನಿ ಅಂತ ಹೇಳ್ಕೊಳ್ಳೋದು ಹಾಸ್ಯಾಸ್ಪದ ಅಂತ ವಿಶ್ವಸಂಸ್ಥೆಗೆ ಭಾರತದ ಕಾಯಂ ರಾಯಭಾರಿ ಪವರ್ಥೇನಿ ಹರೀಶ್ ಹೇಳಿದ್ದಾರೆ. ಮತ್ತೊಂದು ಕಡೆ Pakistan ದಲ್ಲಿ ಅಲ್ಲಿನ ಸೇನೆ ಅವರ ವಿರುದ್ಧ ಕಾಟ ಕೊಡೋ ಉಗ್ರರ ವಿರುದ್ಧ ಮಹತ್ವದ ಕಾರ್ಯಾಚರಣೆ ಮಾಡಿದ್ದೀವಿ ಅಂತ ಹೇಳ್ಕೊಂಡಿದೆ. ಗುಪ್ತಚರ ಇಲಾಖೆ ಮಾಹಿತಿ ಮೇರೆಗೆ ನಾವು ಕಾರ್ಯಾಚರಣೆ ಮಾಡಿದ್ದೀವಿ. ಇದರಲ್ಲಿ ಒಟ್ಟು 30 ಉಗ್ರಗಾಮಿಗಳನ್ನ ಹೊಡೆದು ಹಾಕಿದ್ದೀವಿ. ಎಲ್ಲಿ? ಅಫ್ಘಾನಿಸ್ತಾನ ಗಡಿ ಬಳಿಯ ದಕ್ಷಿಣ ವಜೀರಿಸ್ತಾನ್ ಜಿಲ್ಲೆಯಲ್ಲಿ ಪಾಕ್ ಸೇನೆ ಈ ಆಪರೇಷನ್ ನಡೆಸಿದೆ. ಈ ಉಗ್ರರೆಲ್ಲ ಪಾಕ್ನ TTP ಉಗ್ರ ಸಂಘಟನೆಯವರು, ಅಂದರೆ ತಾಲಿಬಾನ್ನ Pakistan ಘಟಕದವರು ಅಂತ ಹೇಳ್ತಾ ಇದ್ದಾರೆ. ಅಂದಹಾಗೆ ಈ TTP ಉಗ್ರರನ್ನ ನಿಯಂತ್ರಣ ಮಾಡುವ ಬಗ್ಗೆ ಅಫ್ಘಾನಿಸ್ತಾನ ಮತ್ತು Pakistan ಮಧ್ಯೆ ಕಳೆದ ಕೆಲ ವರ್ಷಗಳಿಂದ ಬಹಳ ಘರ್ಷಣೆ ಇದೆ. ಏನೋ ಭಾರತದ ಅಕ್ರಮ ವಲಸಿಗರನ್ನ ಹೊರಗೆ ಹಾಕೋ ವಿಚಾರವಾಗಿ ಅಮೆರಿಕ ಮತ್ತೆ ಬಿಗ್ ಸ್ಟೇಟ್ಮೆಂಟ್ ನೀಡಿದೆ. ಈ ವಾರ ಕನಿಷ್ಠ 600 ಅಕ್ರಮ ವಲಸಿಗರನ್ನ ಮಿಲಿಟರಿ ಫ್ಲೈಟ್ ಅಥವಾ ಕಮರ್ಷಿಯಲ್ ಫ್ಲೈಟ್ ಯಾವ್ದಾದ್ರು ಒಂದು ಮಾರ್ಗದ ಮೂಲಕ ತಗೊಂಡೋಗಿ ಭಾರತಕ್ಕೆ ಹಾಕ್ತೀವಿ ಅಂತ ಅನೌನ್ಸ್ ಮಾಡಿದೆ. ಈ ಮೂಲಕ ಈಗ ಆಲ್ರೆಡಿ 3 ಫ್ಲೈಟ್ಗಳಲ್ಲಿ ನೂರಾರು ಅಕ್ರಮ ವಲಸಿಗರು ಕೈಕಾಲು ಕಟ್ಟಂದು ಭಾರತಕ್ಕೆ ಹಾಕಿದ್ರಲ್ಲ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದು ಗ್ಯಾರಂಟಿ ಅನ್ನೋದು ಈಗ ಸ್ಪಷ್ಟವಾಗ್ತಾ ಇದೆ. ಇತ್ತೀಚೆಗಷ್ಟೇ ಭಾರತದ Voter Turnout ಅಥವಾ ಮತದಾರರ ಸಂಖ್ಯೆ ಹೆಚ್ಚಿಸೋಕೆ ಅಮೆರಿಕ ಕೊಡ್ತಾ ಇದ್ದ 174 ಕೋಟಿ ರೂಪಾಯಿ ಹಣವನ್ನು ಬಂದ್ ಮಾಡಲಾಗಿತ್ತು. ಈ ವಿಚಾರವಾಗಿ ಅಮೆರಿಕದ ಅಧ್ಯಕ್ಷ Donald Trump ಈಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಭಾರತದ ಬಳಿ ತುಂಬಾ ಹಣ ಇದೆ ಅಂತ ಹೇಳಿದ್ದಾರೆ. ಅಲ್ಲದೆ ನನಗೆ ಭಾರತ ಮತ್ತು ಅಲ್ಲಿನ PM Narendra Modi ಮೇಲೆ ತುಂಬಾ ಗೌರವ ಇದೆ. ನಾವು ಭಾರತಕ್ಕೆ 174 ಕೋಟಿ ರೂಪಾಯಿ ಹಣ ಕೊಡೋ ಅಗತ್ಯ ಏನಿದೆ? ಅವ್ರ ಬಳಿ ಆಲ್ರೆಡಿ ತುಂಬಾ ದುಡ್ಡಿದೆ. ಜಗತ್ತಲ್ಲೇ ಅತಿ ಹೆಚ್ಚು ಸುಂಕ ಹಾಕೋ ರಾಷ್ಟ್ರಗಳಲ್ಲಿ ಭಾರತವೂ ಒಂದು. ಅವರು ಹೇರೋ ಬೇಕಾಬಿಟ್ಟಿ ಟ್ಯಾರಿಫ್ನಿಂದ ನಮ್ಮ ಕೆಲವೊಂದಿಷ್ಟು ಸರಕುಗಳು ಮಾತ್ರ ಅಲ್ಲಿಗೆ ರಫ್ತಾಗ್ತಿವೆ, ಜಾಸ್ತಿ ರಫ್ತಾಗ್ತಿಲ್ಲ. ಅವ್ರ ಹತ್ರ ದುಡ್ಡಿದೆ ಬಿಡಿ ಅಂತ ಹೇಳಿದ್ದಾರೆ. ಇನ್ನು ಉತ್ತರ ಆಫ್ರಿಕಾ ರಾಷ್ಟ್ರ Sudan ನಲ್ಲಿ ಮತ್ತೆ ಹಿಂಸಾಚಾರ ಭುಗಿಲೆದ್ದಿದೆ. ಅಲ್ಲಿನ RSF ಅನ್ನೋ ಅರೆಸೇನಾ ಪಡೆ ದೊಡ್ಡ ದಾಳಿ ನಡೆಸಿದೆ. ಪರಿಣಾಮ ಕಳೆದ 3 ದಿನಗಳಲ್ಲಿ 200ಕ್ಕೂ ಅಧಿಕ ಜನ ಅಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅಲ್ಲದೆ ಹಲವಾರು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅಲ್ಲಿನ ವೈಟ್ ನೈಲ್ ಅನ್ನೋ ರಾಜ್ಯದ ಹಳ್ಳಿಗಳಲ್ಲಿ ಈ ಹಿಂಸಾಚಾರ ಆಗಿದೆ. ಇನ್ನು Sudan ಸೇನೆಯ ವಿದೇಶಾಂಗ ಇಲಾಖೆ ಮಾಹಿತಿ ಪ್ರಕಾರ ಈ ಅರೆಸೇನಾ ಪಡೆಯ ದಾಳಿಯಲ್ಲಿ ಮಹಿಳೆಯರು, ಮಕ್ಕಳು ಸೇರಿದಂತೆ ಒಟ್ಟು 433 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅಲ್ಲದೆ ಈ ಅರೆಸೇನಾ ಪಡೆ ಅಪಹರಣ, ಮರಣದಂಡನೆ, ಬಲವಂತವಾಗಿ ಜನರನ್ನ ನಾಪತ್ತೆ ಮಾಡಿಬಿಡೋದು ಸೇರಿದಂತೆ ಹಲವು ದುಷ್ಕೃತ್ಯ ಮಾಡ್ತಾ ಇದೆ, ಆಸ್ತಿ ಲೂಟಿ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಅಂದಹಾಗೆ Sudan ನಲ್ಲಿ 2023 ಏಪ್ರಿಲ್ನಲ್ಲಿ ಮಿಲಿಟರಿ ಆಡಳಿತ ಶುರುವಾದಾಗಿನಿಂದ ಅಧಿಕಾರಕ್ಕಾಗಿ Sudan ಸೇನೆ ಮತ್ತು ಅರೆಸೇನಾ ಪಡೆ ನಡುವೆ ನಿರಂತರವಾಗಿ ಸಂಘರ್ಷ ನಡೀತಾ ಇದೆ. ವಿಶ್ವಸಂಸ್ಥೆ ಮಾಹಿತಿ ಪ್ರಕಾರವೇ ಈಗ ಆಲ್ರೆಡಿ ಕನಿಷ್ಠ 36 ಲಕ್ಷ Sudan ನಾಗರಿಕರು ಸಂಘರ್ಷ ಪೀಡಿತ ಸ್ಥಳಗಳಿಂದ ದಿಕ್ಕಾಪಾಲಾಗಿದ್ದಾರೆ, ನೆಲೆ ಕಳ್ಕೊಂಡಿದ್ದಾರೆ. ಕನಿಷ್ಠ 1 ಲಕ್ಷಕ್ಕೂ ಅಧಿಕ ಜನ ಊಟ ನೀರು ಇಲ್ಲದೆ ಪರದಾಡ್ತಿದ್ದಾರೆ. ಅಮೆರಿಕದ Gold Reserve ವಿಚಾರವಾಗಿ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗ್ತಾ ಇದೆ. ಅಮೆರಿಕದ ಅತಿದೊಡ್ಡ ಚಿನ್ನದ ಭಂಡಾರವಿರೋ ಫೋರ್ಟ್ ನಾಕ್ಸ್ ಅನ್ನ ಚೆಕ್ ಮಾಡಬೇಕು, ಪರಿಶೀಲಿಸಬೇಕು. ಅಲ್ಲಿನ ಗೋಲ್ಡ್ ಅನ್ನ ಆಡಿಟ್ ನಡೆಸಬೇಕು ಅನ್ನೋ ಬೇಡಿಕೆ ಹೆಚ್ಚಾಗ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಮೆರಿಕ ಅಧ್ಯಕ್ಷ ಟ್ರಂಪ್ ಆಡಳಿತದಲ್ಲಿ ಮುಖ್ಯ ಪಾತ್ರ ನಿಭಾಯಿಸ್ತಾ ಇರೋ ಟೆಕ್ ದಿಗ್ಗಜ, ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿಯ ಚೀಫ್ Elon Musk. ಇತ್ತೀಚೆಗಷ್ಟೇ ಈ ಫೋರ್ಟ್ ನಾಕ್ಸ್ನಲ್ಲಿ ಚಿನ್ನ ಇರೋದು ನಿಜಾನ ಅಂತ ಮಸ್ಕ್ ಪ್ರಶ್ನೆ ಮಾಡಿದ್ರು. ಅಲೆಕ್ಸ್ ಜೋನ್ಸ್ ಅನ್ನೋ ವ್ಯಕ್ತಿ ಫೋರ್ಟ್ ನಾಕ್ಸ್ನಲ್ಲಿ ಚಿನ್ನ ಕಾಣೆಯಾಗಿದೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟ Elon Musk, ಫೋರ್ಟ್ ನಾಕ್ಸ್ನಲ್ಲೊಂದು ಲೈವ್ ವಿಡಿಯೋ ವಾಕ್ಥ್ರೂ ನಡೆಸಿದ್ರೆ ಚೆನ್ನಾಗಿರುತ್ತೆ ಅಂತ ಕಾಮೆಂಟ್ ಮಾಡಿದ್ರು. ಇದಾದ್ಮೇಲೆ ಅಲ್ಲಿ ಚಿನ್ನ ಇದೆಯಾ ಇಲ್ವಾ ಅಂತ ಪರಿಶೀಲನೆ ನಡೆಸಬೇಕು ಅನ್ನೋ ಡಿಮಾಂಡ್ ಕೂಡ ಹೆಚ್ಚಾಗಿದೆ. ಅಂದಹಾಗೆ ಅಮೆರಿಕದ ಕೆಂಟಕಿನಲ್ಲಿ ಈ ಫೋರ್ಟ್ ನಾಕ್ಸ್ ಇರೋದು. ಇಲ್ಲಿ ಬರೋಬ್ಬರಿ $425 ಬಿಲಿಯನ್ ಅಂದರೆ 35.2 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಚಿನ್ನವನ್ನು ಸಂಗ್ರಹಿಸಿ ಇಡಲಾಗಿದೆ. ಅಮೆರಿಕದ ಅತ್ಯಂತ ದೊಡ್ಡ ಚಿನ್ನದ ಸಂಗ್ರಹ ಇರೋದು ಇಲ್ಲೇ ಅಂತಾನೆ ಹೇಳಲಾಗುತ್ತೆ. ಇದು ಬಿಟ್ಟರೆ ವೆಸ್ಟ್ ಪಾಯಿಂಟ್, ಡೆನ್ವರ್ ಮತ್ತು ನ್ಯೂಯಾರ್ಕ್ನ ಫೆಡರಲ್ ರಿಸರ್ವ್ ವಾಲ್ಟ್ಗಳಲ್ಲಿ Gold Reserve ಇದೆ. ಇಷ್ಟೊಂದು ದೊಡ್ಡ ಪ್ರಮಾಣದ ಚಿನ್ನವಿರೋ ಭಂಡಾರದ ಮೇಲೆ ಈ ರೀತಿ ಅನುಮಾನ ವ್ಯಕ್ತವಾಗಿರೋದು ಇದೇನು ಮೊದಲ ಬಾರಿ ಏನಲ್ಲ. ಹಲವು ವರ್ಷಗಳಿಂದ ಇಲ್ಲಿ ಚಿನ್ನ ನಿಜವಾಗ್ಲೂ ಇದೆಯಾ ಇಲ್ವಾ, ಸುಳ್ಳು ಹೇಳ್ತಿದಾರ ಅನ್ನೋ ಪ್ರಶ್ನೆಗಳನ್ನು ಅಮೆರಿಕನ್ಸೇ ಮಾಡ್ತಿದ್ದಾರೆ. ಆದ್ರೀಗ ಖುದ್ದು Elon Musk ಈ ರೀತಿ ಅನುಮಾನ ವ್ಯಕ್ತಪಡಿಸಿ ಈ ವಿಚಾರ ಮತ್ತು ಕಗ್ಗಂಟಾಗಿದೆ. ಈಗ 2024 YR4 ಹೆಸರಿನ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುವ ಆತಂಕ ಮತ್ತಷ್ಟು ಹೆಚ್ಚಾಗಿದೆ. ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ 2.3%ಯಿಂದ 3.1%ಗೆ ಏರಿಕೆಯಾಗಿದೆ ಅಂತ ನಾಸಾ ಮಂಗಳವಾರ ಹೊಸ ಡೇಟಾವನ್ನು ರಿಲೀಸ್ ಮಾಡಿದೆ. ಇದು ಇತ್ತೀಚಿನ ವರ್ಷಗಳಲ್ಲಿ ಗುರುತಿಸಿರೋ ಭೂಮಿಗೆ ಹೆಚ್ಚು ಅಪಾಯಕಾರಿಯಾಗಬಲ್ಲ ಕ್ಷುದ್ರಗ್ರಹ. ಈಗ 20 ವರ್ಷದ ಹಿಂದೆ ಪತ್ತೆಯಾದ ಅಫೋಫಿಸ್ ಅನ್ನೋ ಕ್ಷುದ್ರಗ್ರಹ ಅದಕ್ಕಿಂತ ಇದು ಅಪಾಯಕಾರಿ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಇನ್ನು ಹಲವು ಬಾಹ್ಯಾಕಾಶ ಸಂಸ್ಥೆಗಳು ಇದನ್ನು ಮಾನಿಟರ್ ಮಾಡ್ತಾ ಇವೆ. ಅಲ್ಲದೆ ಮುಂದಿನ ತಿಂಗಳು ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಕೂಡ ಇದರ ಮೇಲೆ ಫೋಕಸ್ ಮಾಡೋಕೆ ಶುರು ಮಾಡುತ್ತೆ. ಅಂದಹಾಗೆ ಈ ಕ್ಷುದ್ರಗ್ರಹ ಡಿಸೆಂಬರ್ 22, 2032ರಲ್ಲಿ ಭೂಮಿಗೆ ಅಪ್ಪಳಿಸೋ ಸಾಧ್ಯತೆ ಇದೆ ಅಂತ ವಿಜ್ಞಾನಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ. ವಿಶೇಷ ವರದಿ ಕೂಡ ನಾವು ಮಾಡಿದ್ದೀವಿ ಇದಕ್ಕೆ ಸಂಬಂಧಪಟ್ಟಂತೆ. ಇನ್ನು ಓಪನ್ ಎಐ ಕಂಪನಿ ಬಗ್ಗೆ ಟೀಕೆ ಮಾಡ್ತಾ ಇದ್ದ ಭಾರತೀಯ ಮೂಲದ ಸುಚಿರ್ ಬಾಲಾಜಿ ಅನ್ನೋ ವಿಸಿಲ್ ಬ್ಲೋವರ್ ಒಬ್ರು ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ 2024ರ ನವೆಂಬರ್ನಲ್ಲಿ ಪ್ರಾಣ ಕಳ್ಕೊಂಡಿದ್ರು. ಅವರ ಸಾವು ಹಲವು ಅನುಮಾನಗಳಿಗೆ ಕಾರಣ ಆಗಿತ್ತು. ಆದ್ರೀಗ ಅವರ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಬಂದಿದೆ. ಅದರ ಪ್ರಕಾರ ಅವರು ತಮ್ಮ ಜೀವನವನ್ನ ಅವರೇ ಬೇಕು ಅಂತಲೇ ಎಂಡ್ ಮಾಡ್ಕೊಂಡಿದ್ದಾರೆ ಅಂತ ಪೊಲೀಸರು ಫೈನಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. ಅಲ್ಲದೆ ಈ ತನಿಖೆಯಲ್ಲೂ ಕೂಡ ಹತ್ಯೆ ನಡೆದಿದೆ ಅನ್ನೋದಕ್ಕೆ ಯಾವುದೇ ಎವಿಡೆನ್ಸ್ ಸಿಕ್ಕಿಲ್ಲ ಅನ್ನೋದನ್ನು ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಅಲ್ಲದೆ ಈ ಪ್ರಕರಣದ ತನಿಖೆಯನ್ನು ಕೂಡ ಕ್ಲೋಸ್ ಮಾಡಿದ್ದೀವಿ ಅಂತ ಪೊಲೀಸರು ಅನೌನ್ಸ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.